ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಕುಜ ಗ್ರಹ, ಮಂಗಳ ಗ್ರಹ, ಕುಜಗ್ರಹ, ಅಂಗಾರಕ ಗ್ರಹ ಅಂತ ಹೇಳ್ತಾರೆ. ಈ ಗ್ರಹದ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ, ಈ ದೋಷದಿಂದ ಆಗ್ತಾ ಇರುವಂತಹ ಪರಿಣಾಮ, ಸಾಕಷ್ಟು ಜನ ಕುಜ ದೋಷ ಇದೆ ಅಂತ ಹೇಳಿ ಜಾತಕದಲ್ಲಿ ಬರುತ್ತೆ. ಈ ಕುಜ ದೋಷ ಇರುವಂತಹದ್ದಕ್ಕೆ ಪಂಚಾಂಗದಲ್ಲಿ, ಜ್ಯೋತಿಷ್ಶಾಸ್ತ್ರದಲ್ಲಿ ಅನೇಕ ವಿಧವಾದ ವಿವರಣೆಗಳನ್ನು ಕೊಟ್ಟಿರ್ತಾರೆ. ಈ ಸಂಬಂಧವಾಗಿ ದೋಷ ಬಂದಾಗ ಏನಾಗುತ್ತೆ ಅಂದರೆ, ಬಹಳ ಮುಖ್ಯವಾಗಿ ಋಣಬಾಧೆ, ವಿಪರೀತವಾಗಿ ಋಣಬಾಧೆಯಲ್ಲಿ ಸಿಕ್ಕಾಕೊಳ್ಳುವಂಥದ್ದು. ಅದು ಯಾರೋ ಒಬ್ಬರನ್ನು ಸಾಕುವಂತಹ ಋಣಬಾಧೆ ಆಗಿರಬಹುದು, ಅಥವಾ ಇನ್ಯಾರ್ದೋ ಋಣವನ್ನು ತಗೊಂಡು, ಅಂದರೆ ಅವರ ಆಸ್ತಿಯನ್ನೆಲ್ಲ ತಗೊಂಡು ನಾವು ಅವರನ್ನು ನೋಡ್ಕೊಳ್ಳುವಂತಹ ಒಂದು ಜವಾಬ್ದಾರಿ ನಮ್ಮದಾಗಬಹುದು, ಅಥವಾ ನಾವೇ ಬೇಕು ಬೇಕು ಅಂತ ನಮಗೆ ಗೊತ್ತಿಲ್ಲದೆ ನಾವೇನೋ ಮಾಡೋಕ್ಕೆ ಹೋಗಿರ್ತೀವಿ, ಇವನೇನೋ ಪಾಪ ಸಹಾಯ ಮಾಡಿಸೋಣ, ಅವನು ಕಷ್ಟದಲ್ಲಿದ್ದಾನೆ ಅಂತ ಹೋಗ್ತೀವಿ, ಅವನು ಬಚಾವ್ ಆಗೋಗ್ತಾನೆ, ಯಾರು ಸಹಾಯ ತೊಗೊಂಡಿರ್ತಾನೆ ಅವನು ಬಚಾವಾಗ್ತಾನೆ, ಆ ಸಾಲದ ಬಾಧೆ ನಮ್ಮ ಮೇಲೆ ಬೀಳುತ್ತೆ. ಹೀಗೆ ನಮಗೇ ಗೊತ್ತಿಲ್ಲದೆ ಋಣಕ್ಕೆ ಸಿಕ್ಕಾಕೊಳ್ಳುವಂಥದ್ದು. ಇನ್ನು ಗುಪ್ತವಾದ ರೋಗಗಳು ಬರುವಂಥದ್ದು, ಒಳಗಡೆನೇ ಏನೋ ಒಂದು ರೋಗ ನಮಗೆ ಗೊತ್ತೇ ಇರೋದಿಲ್ಲ, ದಿನಾಗಲೂ ಕೆಮ್ತಾ ಇರ್ತೀವಿ, ಏನಕ್ಕೆ ಕೆಮ್ತಾ ಇದ್ದೀವಿ, ಡಾಕ್ಟ್ರ್ ಹತ್ರ ಹೋಗ್ತೀವಿ, ಮೆಡಿಸಿನ್ ತೊಗೊಳ್ತೀವಿ, ಎಲ್ಲ ಆಗತ್ತೆ, ಗೊತ್ತೇ ಆಗಲ್ಲ. ಆಮೇಲೆ ಪೂರ್ತಿ ಟೆಸ್ಟ್ ಮಾಡಿಸಿದ್ರೆ ಇಲ್ಲೆಲ್ಲೋ ಟ್ಯೂಮರ್ ಇದೆ, ಅಲ್ಲೆಲ್ಲೋ ಗಡ್ಡೆ ಇದೆ ಅಂತ ಹೇಳೋಂಥ ಈ ರೀತಿಯಾದ ಬಾಧೆಗಳು ಉಂಟಾಗೋದು ಈ ಕುಜ ಸಂಬಂಧವಾದ ದೋಷಗಳಿದ್ದಾಗ. ಹಾಗೆ ಮದುವೆಯಲ್ಲಿ ವಿಳಂಬ ಆಗುವಂಥದ್ದು, ಮದುವೆ ಮಾಡ್ಕೋಬೇಕಾದ್ರೆ ಎಷ್ಟು ಜಾತಕ ಬಂದರೂ ಕೂಡ ಫಿಕ್ಸ್ ಆಗ್ತಾ ಇಲ್ಲ, ಒಂದು ವೇಳೆ ಮದುವೆ ಆಗತ್ತೆ ಅಂತ ಅಂದ್ಕೊಂಡ್ರು ಕೂಡ ಅಲ್ಲಿ ಇನ್ನೇನೋ ಒಂದು ಬಾಧೆ ಬರುವಂಥದ್ದು ಈ ಕುಜ ಸಂಬಂಧವಾದ ದೋಷವನ್ನು ಜ್ಯೋತಿಷ್ಯರು ಹೇಳ್ತಾರೆ. ಈಗ ಏನು ಮಾಡಬೇಕಪ್ಪ ಇದಕ್ಕೆ ಅಂತಂದರೆ, ಬಹಳ ಮುಖ್ಯವಾಗಿ ಮಂಗಳವಾರಗಳಲ್ಲಿ ನಿಮ್ಮ ಮನೆಯಲ್ಲಿರುವಂತಹ ದೇವರು, ಅವರು ಶಿವ ಆಗಿರಬಹುದು, ದುರ್ಗೆ ಆಗಿರಬಹುದು, ಅಥವಾ ಗಣಪತಿ ಆಗಿರಬಹುದು, ಯಾರೇ ಆಗಿರಲಿ, ಎಲ್ಲವೂ ಒಂದೇ, ಯಾವ ದೇವರು ಬೇರೆ ಅಲ್ಲ. ಆ ದೇವರಿಗೆ ಕೆಂಪು ಹೂವುಗಳಿಂದ ಪೂಜೆ ಮಾಡುವಂಥದ್ದು. ಪ್ರತಿನಿತ್ಯ ಬೆಳಗಿನ ಜಾವದಲ್ಲಿ ಹೂವು ಪೂಜೆ ಮಾಡೇ ಮಾಡ್ತೀರಿ. ಅವತ್ತು ಸ್ಪೆಷಲ್ಲಾಗಿ ನನಗೆ ಕುಜದಿಂದ ಯಾವುದಾದ್ರೂ ಕುಜಗ್ರಹದಿಂದ ದೋಷಗಳಿದ್ದರೆ ಆ ದೋಷವನ್ನು ನಿವಾರಣೆ ಮಾಡು ಅಂತ ಹೇಳಿ ಕೆಂಪು ಹೂವುಗಳನ್ನು, ಕನಕಾಂಬರ ಹೂವಾಗಲಿ, ಕಣಗಲೆ ಹೂವಾಗಲಿ, ಅಥವಾ ರೋಸಾ ಗುಲಾಬಿ, ಕೆಂಪು ಗುಲಾಬಿ ಹೂವುಗಳಿಂದಾಗಲಿ ಪೂಜೆ ಮಾಡಿ ಬೆಲ್ಲವನ್ನು ನೈವೇದ್ಯ ಮಾಡಬೇಕು.
ಆಯುರ್ವೇದದಲ್ಲಿ ಹೇಳ್ಕೊಡ್ತಾರೆ, ಬರೀ ಹೊಟ್ಟೆಯಲ್ಲಿ ಸ್ವಲ್ಪ ಬೆಲ್ಲವನ್ನು ತಿಂದು ನೀರು ಕುಡಿದ್ರೆ ಹೊಟ್ಟೆಯಲ್ಲಿರುವಂತಹ ಬಾಧೆಗಳ ನಿವಾರಣೆ ಆಗುತ್ತೆ. ಈ ಕುಜ ಸಂಬಂಧವಾದ ದೋಷ ಇದ್ದರೆ ಹೊಟ್ಟೆಯ ಬಾಧೆಗಳು ಬರ್ತಾ ಇರುತ್ತೆ. ಅದರಲ್ಲಿ ಬಹಳ ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಈ ಮಂತ್ಲಿ ಪ್ರಾಬ್ಲಮ್ ವಿಪರೀತವಾಗ್ತಾ ಇರುತ್ತೆ. ಅವ್ರಿಗೇನು ಮಾಡಬೇಕು ಅಂತಾರೆ, ಸ್ವಲ್ಪ ಬೆಲ್ಲದ ಮೇಲೆ ಒಳ್ಳೆಯ ತುಪ್ಪ, ಗಟ್ಟಿ ತುಪ್ಪವನ್ನು ಹಾಕ್ಕೊಂಡು ನಾಲ್ಕನೇ ದಿನ, ತಿಂಗಳಿನ ಸಮಸ್ಯೆ ಬಂದಾಗ ನಾಲ್ಕನೇ ದಿನ ಅದನ್ನು ಕುಡಿದು ನೀರು, ಅದು ಬೆಲ್ಲವನ್ನು ಅಗದು ತಿಂದು ನೀರು ಕುಡಿದ್ರೆ ಆ ಸಮಸ್ಯೆ ಬಗೆಹರಿಯುತ್ತೆ. ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಹೋಗಿ ಡಾಕ್ಟ್ರ ಹತ್ರ ಹೋಗಿ ತೋರಿಸಿ ಕಡೆಗೆ ಅವರು ಗರ್ಭಕೋಶವನ್ನು ಕಿತ್ತು ಹಾಕಬೇಕು ಅಂತ ಹೇಳೋ ಅಂಥ ಮಟ್ಟಕ್ಕೆ ಹೊರಟೋಗುತ್ತೆ ಪದೇ ಪದೇ ಆಗಿ. ಇದು ಕಾರಣ ಏನು ಅಂತಂದರೆ ಈ ಕುಜ ಸಂಬಂಧವಾದ ದೋಷಗಳು. ಬೆಲ್ಲವನ್ನು ತಿನ್ನೋದ್ರಿಂದ ಬಗೆಹರಿಯುತ್ತೆ ಅಂದರೆ ಯಾಕೆ ಮಾಡಬಾರ್ದು? ಪ್ರಯತ್ನ ಮಾಡಿ. ಮನೆಯಲ್ಲಿ ದೇವರಿಗೆ ಬೆಲ್ಲದ ನೈವೇದ್ಯ, ಬೆಲ್ಲದ ಅನ್ನ ಮಾಡಿಟ್ರೆ ಬಹಳ ಸಂತೋಷ. ಅನ್ನ ಮಾಡೋಕ್ಕೆಲ್ಲ ನಂಗೆ ಟೈಮ್ ಇಲ್ಲ ಸ್ವಾಮಿ ಅಂತಂದರೆ ಎರಡು ಬೆಲ್ಲ, ಸಣ್ಣ ಸಣ್ಣ ಬೆಲ್ಲನ ಪುಡಿ ಮಾಡಿಟ್ಕೊಂಡ್ರಿ, ನಿತ್ಯ ಕಟ್ ಮಾಡಿಟ್ಕೊಳ್ಳಿ. ಅದನ್ನು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಬಂದ ತಕ್ಷಣ ಮನೆ ಬಾಗಿಲಲ್ಲಿ ನೀರು ಹಾಕಿ, ಹೇಳಿದ್ದೀನಿ ಬಿಳಿ ಸಾಸಿವೆ ನೀರನ್ನು ಹಾಕ್ತಾ ಬನ್ನಿ, ಶತ್ರು ಬಾಧೆಗಳೆಲ್ಲ ನಿವಾರಣೆ ಆಗುತ್ತೆ ಅಂತ. ಅದೆಲ್ಲ ಮಾಡಿದಾದ್ಮೇಲೆ ದೇವರ ಮುಂದೆ ದೀಪ ಹಚ್ಚಿ ಎರಡು ಬೆಲ್ಲ ಇಟ್ಟು ಕರ್ಪೂರ ಹಚ್ಚಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ಬೆಲ್ಲನ ಬಾಯಿಗೆ ಹಾಕ್ಕೊಂಡು ನೀರು ಕುಡಿತಾ ಹೋಗಿ, ಕುಜ ಸಂಬಂಧವಾದ ದೋಷಗಳ ನಿವಾರಣೆ ಆಗ್ತಾ ಹೋಗುತ್ತೆ. ಎಲ್ಲ ರೀತಿಯಾದ ಬಾಧೆಗಳು ನಿವಾರಣೆ ಆಗ್ತಾ ಹೋಗುತ್ತೆ. ಋಣ ರೋಗ ದಾರಿದ್ರ್ಯಗಳನ್ನು ಹರಿಸುವಂತಹ ಸುಬ್ರಹ್ಮಣ್ಯೇಶ್ವರ, ನಾಗಪ್ಪ ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿಯ ಅನುಗ್ರಹವನ್ನು ಪಡ್ಕೊಳ್ಳೋದ್ರಿಂದ ಈ ಸಂಬಂಧವಾದ ದೋಷಗಳೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರೋ ದಿವ್ಯಚರಣಾರವಿಂದಾರ್ಪಣಮಸ್ತು.